ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಇದು ಎನ್ನ ಹತ್ತನ ಸಂಬಂಧಿಕ ಎಲ್ಲಿ ಪಟ್ಲಮೂಲೆ ಉದನೇಶ್ವರ ಬಾವಳಿ ಉದಯಣ್ಣಲ್ಲಿ ಹೇಳೋದೆಲ್ಲರೂ. ಅವರ ಮಗ ಸುಮಿತ್ ಕುಮಾರ ಹೇಳ್ತವಂಗೆ ಮದುವೆ. ಅದು ಕೂಸು ಎನ್ನ ಫ್ರೆಂಡಿನ ಮಗಳು ಹೇಳಿದರೆ ನಮ್ಮ ಶೆಡ್ಡು ಕುಮಾರಣ್ಣನ ಮಗಳು. ಹಾಗೆ ಆ ಮದುವೆಗೊಂದು ಗಮ್ಮತ್ತೋ ಗಮ್ಮತ್ತು. ಎಲ್ಲ ಹಾಲಿಲಿ ಮಾಡುದು, ಇವು ಮನೇಲಿಯೇ ಮಾಡಿದ್ದು, ಮನೆಯನ್ನೇ ದೊಡ್ಡ ಹಾಲಿನಂಗೆ ಮಾಡಿದ್ದವು. ಭಾರಿ ಜನಸಂದಣಿ, ಭಾರಿ ಗಮ್ಮತ್ತಿತ್ತಿದಪ್ಪ. ಆನು ಹೋದರೆ ಈ ಮದುವೆ ಎಲ್ಲ ನೆನಪ ನೋಡಲೇ ಇದ್ದಾಳೆ. ಸೀದಾ ಹೋಗೋದು ಅಡಿಗೆ ರೂಮಿಗೆ. ಉದಿಯಪ್ಪಗಳು ಭಾರಿ ಗಮ್ಮತ್ತು, ಕಾಫಿ ತಿಂಡಿ ಕಾಫಿ ಎಲ್ಲ. ಮಧ್ಯಾಹ್ನಕ್ಕೆ ಎಂತಲ್ಲಿದ್ದೀರಿ ನೋಡುವಾಗ ದೊಡ್ಡ ಲೀಸ್ಟ್ ಇತ್ತು ನೋಟಿಸ್ ಬೋರ್ಡಿನಂಗೆ. ಅದರೆಲ್ಲ ಓದಿಕ್ಕಿ ನಮ್ಮ ಎನಗೊಂದು ಹವ್ಯಾಸ ಇತ್ತು. ಹೆಂಗೆ ಹೇಳಿದರೆ ಯಾವ ಜಂಬರ್ಗೂ ಸೀದಾ ಅಡಿಗೆ ರೂಮಿಗೆ ಪಾರು ಗುರ್ತದ ಇದ್ದವು, ಆರು ಎಂತ ಮಾಡ್ತೋ ನೋಡುವ ಹೇಳ್ತೋ ಒಂದು ಹಂಬಾರು. ಸಣ್ಣ ಜಾಗೆ, ಅಚ್ಚುಕಟ್ಟಾದ ಸಿಸ್ಟಮ್, ಎಲ್ಲವರ ಹತ್ರ ಈ ವ್ಯವಸ್ಥೆ ಇದ್ದು ನೋಡಬೇಕು. ಒಂದು ಗಜಿಬಿಜಿ ಅದು ಇದೆಲ್ಲ ಇಲ್ಲ. ಗ್ರೈಂಡರ್ನದ್ದು ಮಿಕ್ಸಿ ರಜರದ ಶಬ್ದ ಇದ್ದು, ಅದು ಬಿಟ್ಟರೆ ಅವರವರಷ್ಟಿಗೆ ಅವು ಒಂದೊಂದು ಪಾಕ ಮಾಡ್ತವು. ಬಗೆ ಸುಮಾರು ಒಳಿ ಎಲ್ಲ ಒಂದರಿ ನೋಡಿ ಮತ್ತೆ ಮಾತಾಡುವ.
ಅರ್ಧ ಗಂಟೆಯ ಅರ್ಧ ಗಂಟೆ ನಂಗೆ ಎರಡು ಇನ್ನು ಬೇರೆ ಜ್ಯೂಸ್ ಮಾಡಿದ್ದು ಅದು ಹಂಗೆ.
ಉಪ್ಪಿನಕಾಯಿ, ಮೊಸರು, ಮಸಾಲೆ ಅವಲಕ್ಕಿ, ಕಡಲೆ ಬಾಜಿ ಫುಲ್ಲು ಫುಲ್ ಇದ್ದು ಪಾತ್ರೆ ಇರ್ತದೆ. ಮೆಂತೆ ಕೊದಿಲು ದೋಸೆ, ಹಾಂ ಇದು ಮೆಂತೆ ಕೊದೆ ಸೆಟ್ಟು ದೋಸೆ.
ಇದು ಕೆಂಪು ಚಟ್ನಿ, ಇದು ಮೆಂತೆ ಗೊದಿಲು, ಇದು ಸೆಟ್ಟು ದೋಸೆ,
ಇದೇ ಓಲಿ ಎಡೆಯಲ್ಲಿ ಜೋನಿ ಬೆಲ್ಲ, ಇದು ಕೆಂಪು ಚಟ್ನಿ, ಕಾಯಿ ಹಾಲು, ಹಾಂ ಒತ್ತು ಸೇಮಿಗೆ, ಕ್ಯಾರೆ ಬೀಟ್ರೂಟ್ ಹಲ್ವಾ, ಬೋಂಡ, ಚಟ್ನಿ.
ಇದ ಇದು ಮೆಂತೆ ಗೊದಿಲು, ಇದು ಕಾಯಿ ಹಾಲು, ಇದು ರಸ ಸೇಮಿಗೆ.
ಸ್ವೀಟ್ ಬೋಂಡ ಬೀಡ.
ಇಲ್ಲಿ ಚಾಯ ಕಾಫಿ ಕಷಾಯ ಮಾಡ್ತೀನಿ ಒಂದು ಡಿಪಾರ್ಟ್ಮೆಂಟು. ನೋಡಿ, ಬಿಸಿ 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 ಜಿಲೇಬಿ. ಆ
ಶೆಟ್ಟು ಕುಮಾರನ ಮಗಳ ಮದುವೆ, ಮನಸ್ವಿನಿ ಮಗಳ ಮದುವೆ, ಇನ್ನು ಮನೇಲೇ ಮದುವೆ, ಮನೆಯಲ್ಲಿ ಹಾಲಿನಂಗ ಮಾಡಿದೆವು. ಮತ್ತೆ ಕುಂಬ್ರದ ಹತ್ರನ ಮಾಣಿ ಅವಂಗೆ ಕೊಡುವುದು ನಾಳೆ ಸಟ್ಟು ಮುಡಿ. ಹಂಗೆ ಎಲ್ಲರೂ ಭಾರಿ ಸಂತೋಷದಲ್ಲಿದ್ದೆವು.
ನಮ್ಮ ಪರಿಚಯ ಹೇಳಲಿಲ್ವಲ್ಲ?
ಇದು ಜಿಲೇಬಿ ಅಲ್ಲವ?
ಹಾ, ಜಿಲೇಬಿ.
ನಮ್ಮ ಪರಿಚಯ ಹೇಳಲಿಲ್ಲ.
ಹಾ, ಅದು ಅವರು ಮೈಸೂರಿನವರು. ಬೆಂಗಳೂರು ಐಟಮ್ ಮತ್ತು ಮೈಸೂರು ಐಟಮ್ ಮಾಡ್ಲಿಕ್ಕೆ ಬಂದಿದ್ದಾರೆ. ನಿನ್ನೆ ಮಧ್ಯಾಹ್ನವೇ ಬಂದಿದ್ದಾರೆ.
ವೆಜ್ ದಮ್ಮು ಪನ್ನೀರ್ ಬಿರಿಯಾನಿ, ಆಮೇಲೆ
ಹಾಂ, ಎಂತೆಲ್ಲ ಮಾಡ್ತೀರಣ್ಣ? ನೀವು ಮಾಡಿದ ಐಟಮ್ ಎಲ್ಲ ಹೇಳಿಬಿಡಿ.
ವೆಜ್ ಪನ್ನೀರ್ ದಮ್ ಬಿರಿಯಾನಿ, ಆಮೇಲೆ ಗ್ರೀನ್ ಪೀಸ್ ಕರಿ, ಬಿಸ್ಕುಟ್ ಅಂಬಡೆ, ಬೀಟ್ರೂಟ್ ಹಲ್ವಾ, ಗೋಡಂಬಿ ಬರ್ಫಿ, ನಿಪ್ಪಟ್ಟು ಮಸಾಲ,
ಹಾಂ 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 ಪಾವಡ, ಹಾಂ
ಪಾವು ಬಡ, ಆಮೇಲೆ ಮೊಸರು ಬಜ್ಜಿ.
ಹಾಂ
ಇಲ್ಲಿ ಏನು ಹೇಳ್ತಾರೆ ಅದಕ್ಕೆ? ಮೊಸರು ಬಜ್ಜಿಗೆ
ಮೊಸರು ಗೊಜ್ಜೆ,
ತುಕ್ಕುಂಬರಿ ಏನು ಹೇಳೋದು ನೀವು ಸೌತೆಕಾಯಿಗೆ?
ಕೊಚ್ಚು ಸಳ್ಳಿ,
ಆ ಕಚ್ಚಂಬರ.
ಹಾಂ
ಹಾಂ, ನಮ್ದು ಇಷ್ಟು ಐಟಮ್ ಇಲ್ಲಿ ವಿಶೇಷವಾಗಿ. ಬಿಸಿಬೇಳೆ ಬಾತು, ಆಮೇಲೆ ಬೆಂಗಳೂರು ಸ್ಟೈಲ್ ಮೊಸರನ್ನ, ಆಮೇಲೆ ಖಾರ ಬೂಂದಿ, ಅದಕ್ಕೆ ನಿಪ್ಪಟ್ಟು ನಿಪ್ಪಟ್ಟು,
ಹಾಂ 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 ಗೋಡಂಬಿ,
ಗೋಡಂಬಿ ಸಕ್ಕರೆ ಮಿಠಾಯಿ.
ಹಾಂ
ಒಟ್ಟಿಗೆ ಅಲ್ಲಿ ಕಂಪನಿಯಲ್ಲಿ ಕೆಲಸ ಇಪ್ಪವು, ಕ್ಯಾಟರಿಂಗ್ ಕಂಪನಿ.
ಬೆಂಗಳೂರಿನಲ್ಲಿ ಇರೋದು ಪಾವಡ. ಪಾವಡ
ಹಾಂ
ಅದ್ರ ಹೆಸರು ಪಾವಡ.
ಇದು ಎಂಗಳ ಕುಮಾರನಿದೆ. ಇದೆಂತರ ಭಾವಯ್ಯ?
ಇದು ಹಾಲು ಪಾಯಸ ಗಣೇಶಣ್ಣ, ಹಾಲು ಪಾಯಸ,
ಹಾಂ ಹಾಂ
ದೋಸೆ ಹಾಕಿದ್ದಾರೆ ಬೆಳಿಗ್ಗೆ.
ಹಾಲು ಪಾಯಸ.
ಹಾಂ ಭಾರಿ ಲಾಯಕದ ಘಮ ಘಮ ಪರಿಮಳ ಬತ್ತು. ಸುಮಾರು ಹೊತ್ತಾತ ನಿಂಗೆ ಕೊ ಕಾಯಿಸೋದು ಹಿಂಗ.
ಎರಡು ಗಂಟೆ ಹೊತ್ತಾಯ್ತು ಕಾಸು,
ಇನ್ನೆಷ್ಟೊತ್ತಾಯ್ತು?
ಇನ್ನೊಂದು ಗಂಟೆ ಆಯಿತು.
ಹಾಂ ನೋಡಿ, ಇದ ಪಾಕ ನೋಡಿ. ಆ ಓ ಇದು ಯಾವಾಗ ನಿಪ್ಪದು?
ಈಗ ಮಧ್ಯಾಹ್ನ ಊಟಕ್ಕೆ
ಮಧ್ಯಾಹ್ನ ಊಟ ಕೆಲದ ಬಿಸಿ ಬಿಸಿ ಚಪಾತಿ ಆಗಲಿ.
ಬಿಸಿ ಬಿಸಿ ಚಪಾತಿ.
ಹಾಂ
ರಗ್ಗೆ ತಣಿಗೆ ಹೋಗಿ
ಹಾಂ ಬೆಂಗಳೂರು ಸ್ಟೈಲು ಮಿನಿ ಚಪಾತಿ ಅಲ್ಲದ?
ಚಪಾತಿ ಊಟದ.
ಅದು ಸರಿ. ಯಾವುದು ಹೆರ ಪೇಟೆಯಿಂದ ತಂದ ಐಟಮ್ ಅಲ್ಲ, ಎಲ್ಲ ಇಲ್ಲಿ ಖುದ್ದು ಮಾಡಿದ್ದದು. ಅಂಬಗ ಅಂಬಗ ಬಿಸಿ ಬಿಸಿ. ಎಲ್ಲ ಕೊಚ್ಚು ಸಲಿಗೆ ಕೊಚ್ಚಿತ್ತವು ಕೊಚ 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 ಕೊಚನೆ.
ಬೀಟ್ರೋಟ್ ಹಲ್ವಾ, ಬೋಂಡ, ಮಂಚೂರಿಗೆ ಐಟಮು, ಇಲ್ಲ ಕಡಲೆ, ಕೆಂಪು ಚಟ್ನಿ, ಸಾಂಬಾರು, ಬಿಳಿ ಚಟ್ನಿ, ಕಾಯಿ ಹಾಲು, ಅವಲಕ್ಕಿ ಮೊಸರು. ಕಡಿಮೆ ಜಾಗಲಿ ಅಚ್ಚುಕಟ್ಟಾಗಿ ಒಂದು ಅಡಿಗೆ ಶಾಲೆ ಮಾಡಿದ್ದಾರೆ, ಟೆಂಪರರಿ, ಒಂದು ದಿನಕ್ಕೆ ಬೇಕಾಗಿ. ಎಲ್ಲರೂ ಅವರವರಷ್ಟಕ್ಕೆ ಅವರವರ ಕೆಲಸ ಮಾಡಿ ನೀಟಾಗಿ ಹೋಗ್ತಾ ಇದ್ದು ನೋಡಿ. ವ್ಯವಸ್ಥೆ ಹೇಳಿದರೆ ವ್ಯವಸ್ಥೆ. ಚಾಯ ಮಾಡ್ತವು, ನೀರು ತೆಗ್ದವು, ಗೋಣಿ ಬೆಲ್ಲ.
ಹಾಕೊಂಡು ಇದ್ದು ಅದರ ಹೋಗಿ ನೋಡಿ ಗೊತ್ತಾಗುದು ಐಟಮ್ ಎಂತೆಲ್ಲ ಇದ್ದು ಗೊತ್ತಾಗುದು.
ಅಪ್ಪ ಇದ ಇವರ ಗೊಂತಿದ್ದ ಇವರ ಗೊಂತಿದ್ದ ನಿಮಗೆ ಇವರ ಗೊಂತಿದ್ದ ಎನ್ನ ಬಾವ
ಅವರ ಗೊತ್ತಿಲ್ಲ
ಅವರ ಗೊತ್ತಿಲ್ಲದ ಅವರ ಗೊತ್ತಿಲ್ಲದ
ಎನ್ನ ಬಾವ
ಅವು ಈಗ ಫೇಮಸ್ ಆಯ್ತವು ಕಂಡಾಬಟ್ಟೆ.
ಎನ್ನ ಬಾವ
ನಿಂಗಳ ಗಣೇಶಣ್ಣ.
ನಿಂಗಳ ಗಣೇಶ ಅಲ್ಲ ಅಂತ ಎಂಗಳ ಗಣೇಶ.
ಜ್ಯೂಸ್ ಕುಡಿದ್ಯಾ?
ಹಾ, ಪೈನಾಪಲ್ ಜ್ಯೂಸ್ ಕುಡಿದು ಸೂಪರ್.
ಹೆಂಗಾಯ್ತು? ಇದೆಂತ ಈಗ
ಇದೀಗ ಸೋಡಾ ಸರ್ಬತ್
ಕುಡಿಯಲಿದ್ದ? ಈಗ
ಹಾ.
ಮಸಾಲೆ ಎಲ್ಲ ಹಾಕಿದ್ದಂತೆ.
ಮಸಾಲೆ.
ಸೌಭಾಗ್ಯಂ ಪ್ರಜಾಂ ಸೌಭಾಗ್ಯಂ ಸೌಭಾಗ್ಯಂ ಪ್ರಜಾಂ ಪ್ರಜಾಂ ಸೌಭಾಗ್ಯಂ ನಮೋ ನಮೋಗಂ ಸೌಭಾಗ್ಯಂ ಪ್ರಜಾಂ ಪ್ರಜಾಂ ಸೌಭಾಗ್ಯಂ ನಮೋ ಹ್ಞೂ ಎಂತ ಹೇಳಿ?
ಇದು ತಮಿಳುನಾಡಿನ ಬಂದ ಉಪ್ಪಿನ ಹಪ್ಪಳ.
ಹಾಗೆ ಆನೆ ಚೌಟಲ್ಲ ಅನ್ನಿ.
ಅಲ್ಲ, ಇದು ನಾವೇ ಊಟ ಕಟ್ಟೆ.
ಇಲ್ಲಿ. ಹಾ, ಇದು ಇದಲ್ಲಿಂದಲೇ ಉಪ್ಪು ಕರೆಯಲಿದ್ದು ನೋಡಿ.
ಗಣೇಶಣ್ಣ ನಮಸ್ತೆ.
ಅದೇ ನಾವು.
ಹಲೋ.
ಹಾಯ್.
ಹಲೋ, ನಿಂಗಳ ಗಣೇಶಣ್ಣಗೆ ನಮಸ್ತೆ.
ಪಾಯಸ. ಎಲ್ಲಿಗೆ ಬಂದ ಲಕ್ಷ್ಮಿ?
ಮದುವೆಗೆ.
ಯಾರ?
ಶೆಡ್ಡು ಕುಮಾರಣ್ಣನ ಮಗಳ ಮದುವೆ.
ಹಾ.
ನಮಸ್ಕಾರ.
ಇದು ಎಂಗಳ ಗಣೇಶಣ್ಣ. ಇಂದು ಎನ್ನ ಅಕ್ಕನ ಮಗಳ ಮದುವೆ, ಅಕ್ಕಳಿದ್ರೆ ದೊಡ್ಡಮ್ಮನ ಮಗಳ ಮದುವೆ. ಆ, ಶೆಡ್ಡು ಕುಮಾರಣ್ಣ ಹೇಳಿ ಹೇಳ್ತಾವೆ. ಶೆಡ್ಡು ಕುಮಾರಣ್ಣ ಸಂಧ್ಯಾ ಪಾರ್ವತಿ ಇವರ ಮಗಳು ಮನಸ್ವಿನಿ ಹೇಳಿ. ಮತ್ತೆ ಉದನೇಶ್ವರ ಶಾಲಿನಿ ಪಟ್ಲಮೂಲೆ ಕುಂಬ್ರ ಅಲ್ಲಿಪ್ಪದು ಮಾಣಿ, ಮಾಣಿಯ ಮನೆ. ಉದ ಉದನೇಶ್ವರ ಮತ್ತೆ ಶಾಲಿನಿಯವರ ಮಗ ಸುಮಿತ್ ಕುಮಾರ್ ಹೇಳಿ ಅವರ ಮದುವೆ ಇಂದು.
ಹೆಂಗಾಯಿ ಏರ್ಪಾಡು ಭಾರಿ ಗಮ್ಮತ್ತೋಳಿ. ನಾನು ಅದು ಮಾಣಿ ಕಡೆಯಿಂದ ಹೋದ ಕಾರಣ ಒಂದು ರಜ್ಜ ಹಿಂಗೆ ಕಿತಾಪತಿ ಮಾಡಿ ಎಲ್ಲ ಹಿಡ್ಕೊಂಡೆ. ಸಟ್ಟು ಬಡಿಲಿ ನಾವೇ ಕುಂಡೆ ದೊಡ್ಡ ಸಲ ಪುರುಸುತ್ತೆ ಲೇಕಲ್ಲಿರೆ ನಾವು ಸುಧರಿಕೆಯಲ್ಲಿ ಬಿದ್ದು ಅದೇ ಅಲ್ಲಿಯೂ ಭಾರಿ ಗಮ್ಮತ್ತಿತ್ತಿದ್ದು. ನೋಡು, ಮುಂದೊಂದು ದಿನ ಅದರ ಏರ್ಪಾಡೆಲ್ಲ ಅಲ್ಲ ರಜೆ ರಜೆ ಮಾಡಿದಿದ್ದರೆ ಸೇರಿಸಿ ಒಂದು ತೋರಿಸಿದೆ ನಿಂಗೆ ಹೋಗಾತ ಅದು ನೋಡೆ ಕಾಣಂಗೆ ಇತ್ತಿದ್ದು. ಶೆಡ್ಡು ಕುಮಾರಣ್ಣನ, ಪ್ರಸನ್ನ ಅಣ್ಣನ, ಬಾಕಿ ಎಲ್ಲರನ್ನು, ವಿಘ್ನೇಶ್ ಅಣ್ಣನ ಎಲ್ಲ ನಾನು ಮುಂದೆ ಒಂದು ದಿನ ಸಂದರ್ಶನವಾಗಿ ಹಿಂಗೆ ತಿಳಿಸುತ್ತೆ. ಅವರ ಮಾತಾಡಿಸಕ್ಕಾದಂಗೆ ಇದ್ದು. ಅವರ ಏರ್ಪಾಡು ಮನೇಲಿ ಎಲ್ಲ ಅಚ್ಚುಕಟ್ಟಾಗಿ ಭಾರಿ ವ್ಯವಸ್ಥೆ ಇದ್ದು, ಕ್ಯಾಟ್ರಿಂಗ್ ವ್ಯವಸ್ಥೆ ಅದಿದ್ದಕ್ಕೂ ಫೋನ್ ಮಾಡಿ ಹೇಳಿದರೆ ಸಾಕು, ಅಲ್ಲಿಗೆ ಬತ್ತು ಊಟ, ಕಾಫಿ, ಚಾಯ, ತಿಂಡಿ ತಿಂಡಿ ತಿನಿಸು ಎಲ್ಲವುದೇ. ಯಾವ ಸ್ಟೈಲಿನ ಅಡಿಗೆ ಬೇಕು ಆ ಸ್ಟೈಲಿನದ್ದೆಲ್ಲ ಮಾಡ್ತವು. ಭಾರಿ ಗಮ್ಮತ್ತು. ಅವರನ್ನು ಪ್ರೈವೇಟ್ ಆಗಿ ಒಂದು ಸಂದರ್ಶನವಾಗಿ ನಿಂಗಳೆಲ್ಲ ಒಂದು ಪರಿಚಯ ಮಾಡಿಕೊಳ್ಳಿದ್ದು. ಎಲ್ಲರಿಗೂ ಗೊಂತಿಗೂ ಗೊಂತಿಲ್ಲದವ್ರಿಗೆ ಗೊತ್ತಾಗಲಿ. ಸುಮಾರು ದೀರ್ಘ ಆಗಿ ಹೊತ್ತವಳಿ. ಈ ಮದುವೆ ಗಮ್ಮತ್ತಲ್ಲಪ್ಪ, ಒಂದು ರಜೆ ಹೊತ್ತು ನೋಡಿದ್ರು ತೊಂದರೆ ಇಲ್ಲ. ಕಾಮ ಹರೇ ರಾಮ.